ಕಮಲ ತೊರೆದ ಚಿನ್ನದ ಮಳಿಗೆ ಮಾಲೀಕ ಕೈ ಹಿಡಿಯಲು K. P. Nanjundi ನಿರ್ಧಾರ. K. P. Nanjundi ಚಿತ್ರ ನಿರ್ಮಾಪಕ, ಚಿನ್ನದ ಮಳಿಗೆ ಮಾಲೀಕ, ಬಿಜೆಪಿ ಪರಿಷತ್ ಸದಸ್ಯ. ಯಡಿಯೂರಪ್ಪ ಬಣದಲ್ಲಿ ಗುರುತಿಸಿಕೊಂಡು ವಿಶ್ವಕರ್ಮ ಸಮಾಜದ ಏಳಿಗೆಗಾಗಿ ಕೆಲಸ ಮಾಡ್ತೀನಿ ಅಂದಿದ್ದ ನಂಜುಂಡಿ ಈಗ ಬಿಜೆಪಿ ತೊರೆದಿದ್ದಾರೆ. ಪರಿಷತ್ ಸದಸ್ಯೆ ತೇಜಸ್ವಿನಿ ಕಮಲ ತೊರೆದ ಬೆನ್ನಲ್ಲೇ K. P. Nanjundi ಕೂಡ ಅದೇ ದಾರಿ ಹಿಡಿದಿದ್ದಾರೆ. ತೇಜಸ್ವಿನಿ ಹಾದಿಯಲ್ಲೇ ಸಾಗಿರುವ ನಂಜುಂಡಿ ಕಾಂಗ್ರೆಸ್ ಸೇರೋದಾಗಿ ತಿಳಿಸಿದ್ದಾರೆ. ಜೂನ್ ಹದಿನೇಳರವರೆಗೆ ಅವರ ಪರಿಷತ್ ಸ್ಥಾನದ ಅವಧಿ ಇತ್ತು. ಈಗ ಅವರು ರಾಜೀನಾಮೆ ಸಲ್ಲಿಕೆ ಮಾಡಿದ್ದು, ಬಿಜೆಪಿ ಪ್ರಾಥಮಿಕ ಸದಸ್ಯತ್ವಕ್ಕೂ ರಾಜೀನಾಮೆಯನ್ನ ಸಲ್ಲಿಸಲಿದ್ದು, ನಾಳೆ ಕಾಂಗ್ರೆಸ್ ಸೇರ್ಪಡೆಯನ್ನೂ ಆಗಲಿದ್ದಾರೆ. ಕಾಯಕ ವರ್ಗದ ಪರವಾಗಿ ಬಿಜೆಪಿ ಪಕ್ಷ ಏನನ್ನೂ ಮಾಡಿಲ್ಲ, ಆ ವರ್ಗವನ್ನ ನಿರ್ಲಕ್ಷ್ಯ ಮಾಡಲಾಗಿದೆ. ಪರಿಷತ್ ಸದಸ್ಯನಾದ ಬಳಿಕ ಆ ವರ್ಗದ ಅಭಿವೃದ್ಧಿ ಮಾಡೋಕೆ ಯಾವ ಸ್ಥಾನಮಾನವೂ ಸಿಕ್ಕಿಲ್ಲ ಅಂತ ಹೇಳಿದ್ದಾರೆ. ರಾಜೀನಾಮೆಯನ್ನ ಕೊಡುವಂತೆ ಎರಡು ವರ್ಷದಿಂದ ಸಮುದಾಯದಿಂದ ಒತ್ತಡ ಇತ್ತು ಅಂತಾನೂ K. P. Nanjundi ತಿಳಿಸಿದ್ದಾರೆ. ಬಿಜೆಪಿ ಬಿಡುವಾಗ್ಲೂ ನಂಜುಂಡಿ ತಮ್ಮ ಸಮುದಾಯವನ್ನೇ ಗುರಿಯಾಗಿಸಿದ್ದಾರೆ. ಲೋಕಸಭೆ ಚುನಾವಣೆ ಹೊಸ್ತಿಲಲ್ಲೇ ಬಿಜೆಪಿಯನ್ನ ತೊರೆದಿರೋದು ಒಂದ್ ರೀತಿಯಲ್ಲಿ ಬಿಜೆಪಿಗೆ ಹಿನ್ನಡೆನೆ. ಒಬ್ಬರ ನಂತರ ಮತ್ತೊಬ್ಬರು ಕಮಲದ ಹೂವನ್ನ ಕಿತ್ತು ಬಿಸಾಡುವುದು ಮುಂದುವರಿತಾನೇ ಇದೆ. ಲೋಕಸಭೆ ಚುನಾವಣೆ ಹೊತ್ತಲಿನ ಈ ಬೆಳವಣಿಗೆ ಬಿಜೆಪಿಗೆ ಶಾಕ್ ಕೊಟ್ಟಿದೆ. ಕರಡಿ ಸಂಗಣ್ಣ, ಮಾಲಿಕಯ್ಯ ಗುತ್ತೇದಾರ್, ತೇಜಸ್ವಿನಿ, ಈಗ ನಂಜುಂಡಿ. ಬಿಜೆಪಿ ತೊರಿತಾ ಇರೋರ ಪಟ್ಟಿ ಬೆಳೀತಾನೇ ಇದೆ. ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿರೋದು ಮತ್ತು ಬಲಿಷ್ಠವಾಗಿ ಬಿಜೆಪಿಯನ್ನ ಎದುರಿಸ್ತಾ ಇರೋದು ಇವರೆಲ್ಲ ಕಾಂಗ್ರೆಸ್ಗೆ ಬರೋಕೆ ಕಾರಣ ಆಗಿದೆ. ಸಿಹಿ ಇದ್ದಲ್ಲಿ ಇರುವೆ ಹೇಗೆ ಮುತ್ತಿಕೊಳ್ಳುತ್ತೋ ಹಾಗೇನೆ ಅಧಿಕಾರ ಇರೋ ಕಡೆ ಹೀಗೆ ಪಕ್ಷಾಂತರವೂ ಆಗುತ್ತೆ. K. P. ನಂಜುಂಡಿಯವರ ರಾಜೀನಾಮೆ ಅಂಗೀಕಾರ ಮಾಡಿದ್ದೇನೆ ಅಂತ ಹೇಳಿರೋ ಪರಿಷತ್ ಸಭಾಪತಿ ಬಸವರಾಜ್ ಹೊರಟ್ಟಿ, ತಾವು ಸಭಾಪತಿ ಆದ ನಂತರ ಹದಿಮೂರು ಮಂದಿ ರಾಜೀನಾಮೆ ಸಲ್ಲಿಸಿದ್ದಾರೆ. ವ್ಯವಸ್ಥೆಯನ್ನ ಬದಲಾಯಿಸಬೇಕಾಗಿದೆ. ಈಗ ಅಧಿಕಾರ, ಹಣ ಮತ್ತಿತರ ಕಾರಣದಿಂದಾಗಿ ಪರಿಷತ್ ಸ್ಥಾನಕ್ಕೆ ಬರ್ತಾ ಇರೋದು ಹೆಚ್ಚಾಗಿದೆ. ಸಾಹಿತಿಗಳು ಮತ್ತಿತರರ ಭಾಗಿದಾರಿಕೆ ಕಡಿಮೆ ಆಗಿದೆ ಅಂತ ಅವರು ಅಭಿಪ್ರಾಯಪಟ್ಟಿದ್ದಾರೆ. ರಾಜ್ಯದಲ್ಲಿ ಅಧಿಕಾರದಲ್ಲಿರೋ ಕಾಂಗ್ರೆಸ್ ತಮ್ಮ ಪಕ್ಷ ಸೇರ್ಪಡೆ ಆಗೋ ಎಲ್ರಿಗೂ ಸ್ವಾಗತ ಬಯಸಿದೆ. ಇದು ಅದರ ಮುಂದಿನ ಭವಿಷ್ಯದ ಮೇಲೆ ಪರಿಣಾಮ ಬೀರಬಹುದು. ಅಧಿಕಾರಕ್ಕಾಗಿ ಪಕ್ಷಾಂತರ ಮಾಡೋ ಸಿದ್ಧಾಂತವೂ ಇಲ್ಲದ ಅನೇಕರು ಪಕ್ಷಕ್ಕೆ ಸೇರ್ಪಡೆ ಆಗ್ತಿದ್ದಾರೆ. ಮತ್ತದಕ್ಕೆ ಕಾಂಗ್ರೆಸ್ ನಾಯಕತ್ವದ ಒಪ್ಪಿಗೆನೂ ಇದೆ. ಪರಿಷತ್ ಅವಧಿ ಮುಗಿಯುವವರೆಗೆ ಕಾದು ಬಿಜೆಪಿ ಬಿಡ್ತಿರೋ ನಂಜುಂಡಿ ತರದ ನಾಯಕರಿಗೂ ಕಾಂಗ್ರೆಸ್ ಹಾಗೂ ರಾಹುಲ್ ಗಾಂಧಿ ಪ್ರತಿಪಾದಿಸೋ ಸಿದ್ಧಾಂತಗಳಿಗೂ ಯಾವುದೇ ಸಂಬಂಧ ಇಲ್ಲ ಅನ್ನೋದು ಇಲ್ಲಿ ಸ್ಪಷ್ಟ. ಚಿಂತಕರ ಚಾವಡಿಯಾಗಿದ್ದ ಪರಿಷತ್ ಈಗ ಉದ್ಯಮಿಗಳ ರಾಜಕೀಯ ಪುನರ್ವಸತಿ ಕೇಂದ್ರವಾಗಿ ಬದಲಾಗಿದೆ. ಅದನ್ನ ಮತ್ತೆ ಚಿಂತಕರ ಚಾವಡಿ ಮಾಡುವ ಮಾತನ್ನ ಹೊರಟ್ಟಿ ಅವರು ಆಡ್ತಾ ಇದ್ರು. ಪಕ್ಷಗಳ ನಿಲುವು ಅದರ ವಿರುದ್ಧ ದಿಕ್ಕಿನಲ್ಲಿದೆ. ಪರಿಷತ್ ಗುಣಮಟ್ಟದ ಬಗ್ಗೆ ಇಷ್ಟೆಲ್ಲ ಕಳವಳ ವ್ಯಕ್ತಪಡಿಸೋ ಹೊರಟ್ಟಿಯವರೇ ಸಭಾಪತಿ ಆಗೋಕೆ ಪಕ್ಷಾಂತರ ಮಾಡಿದವರು ಅನ್ನೋದು ಮತ್ತೊಂದು ವಿಪರ್ಯಾಸ. ಏನೇ ಇದ್ರೂ ವಿಶ್ವಕರ್ಮ ಸಮುದಾಯವನ್ನ ಪ್ರತಿನಿಧಿಸೋ K. P. Nanjundi ಅವರ ಸೇರ್ಪಡೆಯಿಂದ ಕಾಂಗ್ರೆಸ್ಗೆ ಲಾಭ ಆಗತ್ತಾ, ಬಿಜೆಪಿ ತೊರೆದಿದ್ರಿಂದ ಕಮಲ ಪಕ್ಷಕ್ಕೆ ನಷ್ಟ ಆಗತ್ತಾ ಕಾದ್ ನೋಡ್ಬೇಕು.